ಆಂಧ್ರ ಪ್ರದೇಶದ್ದು, ಪಕ್ಕದ ರಾಜ್ಯದ್ದು. ತಿರುಪತಿ ತಿಮ್ಮಪ್ಪ, ಆತನ ಭಕ್ತರು ದಕ್ಷಿಣ ಭಾರತದಾದ್ಯಂತ ಹರಡಿಕೊಂಡಿದ್ದಾರೆ. ಏಕಾಏಕಿ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಒಂದು ಮಾತು ಹೇಳ್ಬಿಟ್ರು. ಹಿಂದಿನ ವೈ ಎಸ್ ಆರ್ ಸರ್ಕಾರ, ಜಗನ್ ರೆಡ್ಡಿ ಮುಖ್ಯಮಂತ್ರಿಯಾಗಿದ್ದಾಗಿನ ಸರ್ಕಾರ ತಿರುಪತಿ ತಿಮ್ಮಪ್ಪನ ಪಾವಿತ್ರ್ಯತೆಯನ್ನು ಕೂಡ ಕಾಪಾಡಲಿಲ್ಲ. ತಿಮ್ಮಪ್ಪನ ಮುಂದೆ ಇಟ್ಟ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬಿತ್ತು. ಭಕ್ತರಿಗೆ ಕೊಡಲಾದ ಲಾಡು, ತಿರುಪತಿ ಲಾಡುನಲ್ಲೂ ಪ್ರಾಣಿಗಳ ಕೊಬ್ಬಿತ್ತು ಅಂತ ದೊಡ್ಡ ರಾಜಕೀಯ ಸಂಚಲನ ಆಗ್ಬಿಡ್ತಿ ಹೇಳಿಕೆ. ಸಹಜ ಕೂಡ. ಅರೆ, ಜನರ ಸೆಂಟಿಮೆಂಟ್ ರೀ, ಸೆಂಟಿಮೆಂಟು. ದೇವರ ಪ್ರಸಾದದಲ್ಲಿ ಪ್ರಾಣಿಯ ಕೊಬ್ಬ, ಮಾತಿಗೆ ಮಾತು ಬೆಳೀತು. ಆ್ಯಕ್ಚುಲಿ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ದು ಅಮರಾವತಿಯಲ್ಲಿ ಎನ್ ಡಿ ಎ ಶಾಸಕಾಂಗ ಸಭೆಯಲ್ಲಿ ಹೇಳಿದ್ರು ಇದನ್ನು. ವೈ ಎಸ್ ಆರ್ ಕಾಂಗ್ರೆಸ್ನವರು ಸ್ಪಷ್ಟವಾಗಿ ಅಲ್ಲಗಳೆದ್ರು, ಸಾಧ್ಯನೇ ಇಲ್ಲ, ಎಲ್ಲಿ ಹೇ ಯಾವಾಗ ಬರಬೇಕು ಹೇಳಿ, ಬಂದು ನಮ್ಮ ಕುಟುಂಬ ಸಮೇತ ಆಣೆ ಪ್ರಮಾಣ ಮಾಡ್ತೀವಿ ಅಂತ. ಆಣೆ ಪ್ರಮಾಣ ಮಾಡ್ತೀವಿ ನಾವು, ಆಣೆ ಹಾಕ್ತೀವಿ, ನಾವು ತಯಾರಾಗಿದ್ದೀವಿ, ಇಂಥದ್ದು ಇಷ್ಟು ಕೀಳು ಮಟ್ಟದ ರಾಜಕಾರಣ ಮಾಡಬೇಡಿ ಅಂದರು. ಆ್ಯಕ್ಚುಲಿ ಚಂದ್ರಬಾಬು ನಾಯ್ಡು ಪ್ರಸಾದದಲ್ಲೂ ಪ್ರಾಣಿಗಳ ಕೊಬ್ಬು ಅಂತ ಸುಮ್ಮ ಸುಮ್ಮನೆ ಹೇಳಿರಲಿಲ್ಲ. ಅಷ್ಟೊತ್ತಿಗಾಗಲೇ ಅವರ ಹತ್ರ ಲ್ಯಾಬ್ ರಿಪೋರ್ಟ್ ಇತ್ತು. ಗೋವಿನ ಮಾಂಸ, ಗೋವಿನ ಕೊಬ್ಬು, ಮೀನಿನ ಎಣ್ಣೆ, ಹಂದಿಯ ಕೊಬ್ಬಿದೆ ಇದರಲ್ಲಿ ಅಂತ ಲ್ಯಾಬ್ ರಿಪೋರ್ಟ್ ಇಟ್ಕೊಂಡು ಮಾತಾಡಿದ್ರು ಅವರು. ಒಂದ್ಸಲ ಕೇಳಿಸ್ಕೊಳ್ಳಿ, ಆ ಟಾಕ್ ಫೈಟ್ ಕೇಳಿಸ್ಕೊಳ್ಳಿ ಒಂದ್ಸಲ.
లడ్డు కూడా నాసి రకం. నాకైతే ఆశ్చర్యం వేస్తుంది. ఎన్ని కంప్లైంట్ చేసినా కడాన వెంకటేశ్వర స్వామి పవిత్రతను దెబ్బతీశారు. ఎన్నోసార్లు చెప్పాం. అక్కడ ఎంత దుర్మార్గంగా ప్రయత్నం చేశారంటే అంత దుర్మార్గంగా ప్రవర్తించారు. కడాన అన్న దానంలో క్వాలిటీ ఆఫ్ ఫుడ్ లేకుండా చేశారు. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని, ఏది గీకు బదులు. ఈరోజు స్వచ్ఛమైన గీదేమన్నాం, ప్రక్షాళన చేయమన్నాం, నాణ్యత పెరిగింది, ఇంకా కూడా నాణ్యత పెంచుతాం. అల్టిమేట్గా వెంకటేశ్వర స్వామి మన రాష్ట్రంలో ఉండడం మనందరి అదృష్టం. ప్రపంచం అంతా మన దగ్గరికి వచ్చే పరిస్థితికి వచ్చారు. అలాంటప్పుడు వెంకటేశ్వర స్వామి పవిత్రతను కాపాడుకోవాల్సిన బాధ్యత మనందరి పైన ఉంది. ఇది కూడా చేస్తామని చెప్పి కూడా నేను మీకు తెలియజేస్తున్నా.
ಸೆಂಟಿಮೆಂಟಲ್ ವಿಷಯ. ತಕ್ಷಣ ಟಿ ಡಿ ಪಿ ರಿಯಾಕ್ಟ್ ಮಾಡ್ತು. ಸುಬ್ಬಾರೆಡ್ಡಿ ಟಿ ಡಿ ಪಿ ಮುಖಂಡರು, ಸಾರಿ ವೈ ಎಸ್ ಆರ್ ಕಾಂಗ್ರೆಸ್ನ ಮುಖಂಡ ಸುಬ್ಬಾರೆಡ್ಡಿ ಅವರು ಟ್ವೀಟ್ ಮಾಡ್ತಾರೆ, ರಾಜಕೀಯ ಲಾಭಕ್ಕೆ ನಾಯ್ಡು ಎಂಥ ಕೀಳು ಮಟ್ಟಕ್ಕೂ ಇಳಿಯುತ್ತಾರೆ, ಚಂದ್ರಬಾಬು ಹಿಂಜರಿಯುವುದಿಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ನಾನು ಆಂಧ್ರ ಪ್ರದೇಶ ತಿರುಮಲ ಭಕ್ತರ ನಂಬಿಕೆಯನ್ನು ಬಲಪಡಿಸಲು ಸಿದ್ಧ. ನಾನು ನನ್ನ ಕುಟುಂಬ ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡಲು ಸಿದ್ಧ. ಚಂದ್ರಬಾಬು ಕುಟುಂಬ ಸಮೇತ ಆಣೆ ಪ್ರಮಾಣ ಮಾಡಲು ಸಿದ್ಧರಿದ್ದಾರಾ? ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ತಿರುಮಲ ದೈವಿಕ ದೇಗುಲದ ಪಾವಿತ್ರ್ಯತೆ ನೂರಾರು ಕೋಟಿ ಹಿಂದೂಗಳ ನಂಬಿಕೆಗೆ ಧಕ್ಕೆ ತರುವಂಥ ಮಹಾಪಾಪ ಎಸಗಿದ್ದಾರೆ. ತಿರುಮಲ ಪ್ರಸಾದದ ಬಗ್ಗೆ ಚಂದ್ರಬಾಬು ಅವರ ಕಾಮೆಂಟ್ ತುಂಬ ಕೆಟ್ಟದ್ದು. ಮನುಷ್ಯ ಜನ್ಮದಲ್ಲಿ ಹುಟ್ಟಿದವರು ಯಾರೂ ಇಂಥ ಮಾತುಗಳನ್ನು ಆಡೋದಿಲ್ಲ ಅಂತ why we Subbareddy, Y S R ಕಾಂಗ್ರೆಸ್ನ ನಾಯಕ, ರಾಜ್ಯಸಭೆಯ ಸಂಸದ ಸುಬ್ಬಾರೆಡ್ಡಿ ಅವರು ಹೇಳಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ, ಇನ್ನು ಲ್ಯಾಬ್ ರಿಪೋರ್ಟೇ ಇದೆ ಚಂದ್ರಬಾಬು ನಾಯ್ಡು ಅವ್ರ ಹತ್ರ. ಆ್ಯಕ್ಚುಲಿ ಸಿ ಇದು ತಿರುಪತಿಯ ಭಕ್ತರು, ತಿಮ್ಮಪ್ಪನ ಭಕ್ತರು ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ. ಅಷ್ಟೇ ಅಲ್ಲ, ಇದರ ಕರ್ನಾಟಕದ ಕನೆಕ್ಷನ್ನು. ಕರ್ನಾಟಕ ತನ್ನ ಹೆಮ್ಮೆಯ ನಂದಿನಿ ಬ್ರ್ಯಾಂಡ್ ಬಗ್ಗೆ ಮತ್ತೊಮ್ಮೆ ಮರುವಿಶ್ವಾಸ ವ್ಯಕ್ತಪಡಿಸೋದಕ್ಕೆ ಕಾರಣವಾಗುವಂಥ ಅಂಶ ಇಲ್ಲಿದೆ. ಹಿಸ್ಟಾರಿಕಲಿ ತಿರುಪತಿ ತಿಮ್ಮಪ್ಪನ ಪ್ರಸಾದಕ್ಕೆ, ನೈವೇದ್ಯಕ್ಕೆ ಹೋಗ್ತಾ ಇರೋದು ಹೋಗ್ತಾ ಇದ್ದದ್ದು ನಂದಿನಿ ತುಪ್ಪ. ಐವತ್ತು ವರ್ಷಗಳಿಂದ ಕರ್ನಾಟಕದಿಂದ ನಂದಿನಿ ತುಪ್ಪ ತರಿಸ್ಕೊಂಡು ಪ್ರಸಾದ ತಯಾರಿಸ್ತಾ ಇದ್ರು, ನೈವೇದ್ಯ ತಯಾರಿಸ್ತಾ ಇದ್ರು. ವೈ ಎಸ್ ಆರ್ ಕಾಂಗ್ರೆಸ್ ಸರ್ಕಾರ ರೇಟ್ ಕಂಪೇರ್ ಮಾಡೋಕ್ಕೆ ಶುರು ಮಾಡ್ತು. ನಂದಿನಿ ತುಪ್ಪ ಕಾಸ್ಟ್ಲಿ ಅಲ್ವಾ ಅಂತ, ನಂದಿನಿ ತುಪ್ಪ ಕಾಸ್ಟ್ಲಿ ಅಲ್ವಾ, ಕ್ಯಾನ್ಸಲ್ ಮಾಡಿದ್ರು, ಬೇಡ. ತಮಿಳುನಾಡಿನ ಒಂದು ಕಂಪನಿಗೆ ಗುತ್ತಿಗೆ ಕೊಟ್ಟರು, ರೇಟ್ ಕಡಿಮೆ ಕೊಡ್ತಾರೆ ಅವರು ಅಂತ, ತುಪ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ. ಆ ತಮಿಳುನಾಡಿನ ಕಂಪನಿ ತುಪ್ಪ ಅಂತ ಏನು ಹೇಳಿ ಕಳಿಸಿತ್ತಲ್ಲ, ಅದರಲ್ಲಿತ್ತು ಕೊಬ್ಬಿನ ಅಂಶ ಅಂತ ಇರೋದು ರಿಪೋರ್ಟು. ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇದ್ದದ್ದು ತಮಿಳುನಾಡಿನ ಕಂಪನಿ ಕಳಿಸಿದ್ದಂಥ ತುಪ್ಪದಲ್ಲಿ. ತುಪ್ಪ ಅಂತ ಏನು ಹೇಳ್ಕೊಂಡು ಕಳಿಸಿತ್ತು ಅದರಲ್ಲಿ. ಅದನ್ನು ಪ್ರಶ್ನೆ ಮಾಡ್ತಾ ಇದ್ದು, ನೀವು ಕರ್ನಾಟಕ ತುಪ್ಪ ಯಾಕೆ ತರಿಸ್ಕೊಳ್ಳೋದು ನಿಲ್ಲಿಸಿದ್ರಿ ಅಂತ ಟಿ ಡಿ ಪಿ ಪ್ರಶ್ನೆ ಮಾಡ್ತಾ ಇದೆ. ಕಳೆದ ಐವತ್ತು ವರ್ಷಗಳಿಂದ ಲಡ್ಡು ತಯಾರಿಕೆಗೆ ಕರ್ನಾಟಕದ ನಂದಿನಿ ತುಪ್ಪ ಬಳಕೆಯಾಗ್ತಾ ಇತ್ತು. ಆದರೆ ಜಗನ್ ಬಂದು ಕೆ ಎಂ ಎಫ್ ಬದಲು ತಮಿಳುನಾಡು ಕಂಪನಿಗೆ ಗುತ್ತಿಗೆ ಕೊಟ್ಟರು. ದರ ಕಡಿಮೆ ಯಾಕೆ, ಅದರ ಗುಣಮಟ್ಟ ಕಡಿಮೆ ಇದೆ ಅಂತ ಕೆ ಎಂ ಎಫ್ ಅಧ್ಯಕ್ಷರು ಹೇಳಿದ್ರು. ಕೆ ಎಂ ಎಫ್ ಹೇಳ್ತು, ಕಡಿಮೆ ರೇಟಿಗೆ ಅಂತ ಅಲ್ಲಿ ಹೋಗಬೇಡಿ, ಅದು ಪ್ಯೂರ್ ತುಪ್ಪ ಅಲ್ಲ ಅಂತ ಕೆ ಎಂ ಎಫ್ ಹೇಳ್ತು. ಆದರೂ ಕೇಳಲಿಲ್ಲ. ಜಗನ್ ಗುತ್ತಿಗೆ ನೀಡಿದ್ದ ಕಂಪನಿ ತುಪ್ಪದ ಬದಲು ಪ್ರಾಣಿಗಳ ಕೊಬ್ಬನ್ನು ಕಳಿಸಿದೆ. ತಿರುಮಲ ಲಡ್ಡನ್ನು ಅಪವಿತ್ರಗೊಳಿಸಲು ಅಂದಿನ ಸಿ ಎಂ ಜಗನ್ ಸಂಚು ರೂಪಿಸಿದ್ದರು ಅಂತ ಹೇಳ್ತು. ಸಂಚು ರೂಪಿಸಿದ್ರು ಅವರು ಅಂತ.
ಇದನ್ನು ಕೇಳಿದ್ಮೇಲೆ ನಾವು ಹೆಮ್ಮೆ ಪಡ್ಬೇಕಾ ಕನ್ನಡಿಗರು, ಕರ್ನಾಟಕದವರು? ನಂದಿನಿ ತುಪ್ಪ ತಗೊಂಡಿದ್ರೆ ಇಷ್ಟು ಕೋಟ್ಯಂತರ ಭಕ್ತರು, ಕೋಟ್ಯಂತರ ಭಕ್ತರು ಅವ್ರು ಇವತ್ತು ಹಳಹಳಿಸಿ ಮಲ್ಕೋಬೇಕಾಗ್ತಿತ್ತ? ಎಂಥ ಮನಸ್ಸಿಗೆ ಎಂಥ ಹಳಹಳಿ ರೀ ಇದು. ನಾನು ಹೇಳೋದು, this is not just about vegetarian non vegetarian ಅಷ್ಟೇ ಅಲ್ಲ ಇದು. ಈಗ ನನ್ನ ಸ್ನೇಹಿತರ ಪೈಕಿ ನಾನ್ ವೆಜಿಟೇರಿಯನ್ ಫ್ರೆಂಡ್ಸು ತುಂಬ ಜನ ಹೋಗ್ತಾರೆ ಅಲ್ಲಿಗೆ. ಬಟ್ ಪ್ರಸಾದದಲ್ಲಿ ಅದು ಏನು ಗೋವಿನ ಕೊಬ್ಬಿತ್ತು ಅನ್ನೋದಿದೆ ನೋಡ್ರಿ, that is hurtful. Bhima Nayak ಅವ್ರು ಮಾತಾಡಿದ್ದಾರೆ, ಕೆ ಎಮ್ ಎಫ್ ಅಧ್ಯಕ್ಷರು, ಕೇಳಿಸ್ಕೊಳ್ಳಿ ಒಮ್ಮೆ.
ಪ್ರಾಣಿಗಳ ಕೊಬ್ಬಿಂದ ತಯಾರಾಗ್ತಕ್ಕಂಥ ತುಪ್ಪನ ಅದು, ಸೊ ಇಲ್ಲ ಬೇರೆ ಬೇರೆಯಿಂದ ಯಾವುದಾದ್ರೂ ಒಂದು ಕೆಮಿಕಲಿಂದ ಆದಂಥ ತುಪ್ಪನ, ಇಲ್ಲ ಬೇರೆ ಯಾವುದಾದ್ರೂ ಪ್ರಾಡಕ್ಟಿಂದ ಆದಂಥ ತುಪ್ಪನ ಅಂತೇಳಿ ನೀವು ಅವ್ರನ್ನೇ ಕೇಳಬೇಕಾಗತ್ತೆ. ಯಾಕಂದರೆ ಅವರು ಹೇಳಿರೋದೇನೆಂದರೆ, ಚಂದ್ರಬಾಬು ನಾಯ್ಡು ಅವರು ಈ ನಾಲ್ಕು ವರ್ಷ ಹಿಂದೆ ಏನು ತುಪ್ಪ ತಿರುಪತಿಯಲ್ಲಿ ತಯಾರಾಗ್ತಕ್ಕಂಥ ಲಡ್ಡುನಲ್ಲಿ ತಯಾರಾಗ್ತಕ್ಕಂಥ ತುಪ್ಪ, ಲಡ್ಡುವಲ್ಲಿ ಬಳಕೆ ಮಾಡ್ತಕ್ಕಂಥ ತುಪ್ಪದಲ್ಲಿ ಈ ರೀತಿ ಕಳಪೆ ತುಪ್ಪವನ್ನು ಅವರು ಬಳಕೆ ಮಾಡಿದ್ದಾರೆ ಅನ್ನೋದು ಅವರ ಆರೋಪ. ಎಲ್ ಟು ಎಲ್ ತ್ರೀ ಆಗ್ತಾಯಿದ್ವಿ. ಸೊ ಹಾಗಾಗಿ ನಾಲ್ಕು ವರ್ಷದಿಂದ ನಮಗೆ ಅಲ್ಲಿನ ಟೆಂಡ್ರಲ್ಲಿ ನಮಗೆ ತುಪ್ಪದ ನಮಗೆ ರಿಕ್ವೈರ್ಮೆಂಟ್ ನಮಗೆ ಸಿಕ್ಕಿಲ್ಲ. ಈ ತುಪ್ಪ ಬಳಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ತಿರುಪತಿಯಲ್ಲಿ ಘಮ ಘಮ ಅಂತ ವಾಸನೆ ಬರೋದು, ಅದರ ಸುವಾಸನೆಯೇ ಬೇರೆ. ಈ ನಂದಿನಿ ತುಪ್ಪ ಬಳಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ತಿರುಪತಿಯಲ್ಲೇ ಅದರ ತುಪ್ಪದ ಒಂದು ವಾಸನೆ ಘಮ ಘಮ ಅಂತ ಇತ್ತು. ಭಾಳ ಲೋ ಕ್ವಾಲಿಟಿಯಲ್ಲಿ ರೇಟನ್ನು ಕೇಳ್ತಾರೆ ಮತ್ತು ಲೋ ಕ್ವಾಲಿಟಿ ತುಪ್ಪವನ್ನು ತಯಾರು ಮಾಡ್ತಾ ಅದನ್ನು ಅವ್ರು ತೊಳ್ತಾರೆ ಅಂತ ನಾನು ಹೇಳಿದ್ದೆ. ಸೊ ಅದನ್ನು ಟಿ ಡಿ ಡಿ ಅಧ್ಯಕ್ಷರು, ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಅವ್ರೇನು ಹೇಳಿದರು, ಇಲ್ಲ ಕೆ ಎಮ್ ಎಫ್ ಅಧ್ಯಕ್ಷರು ಸುಳ್ಳು ಹೇಳ್ತಾರೆ, ಕೆ ಎಮ್ ಎಫ್ ಅಧ್ಯಕ್ಷರು ಸಾರಿ ಕೇಳಬೇಕಂತ ಹೇಳಿದ್ರು ಅವರು. ಯಾರು? ಅಲ್ಲಿರ್ತಕ್ಕಂಥ ಟಿ ಟಿ ಡಿ ಅಧ್ಯಕ್ಷರು ಬಳಕೆ ಮಾಡಿದ್ದಾರೆ ಅಂತೇಳಿ ಇವತ್ತಿನ ಟಿ ಟಿ ಡಿ ಅಧ್ಯಕ್ಷರು, ಟಿ ಟಿ ಡಿಯ ಟ್ರಸ್ಟ್ನರೇ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ. ಸೊ ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತಗೊಳ್ತೀವಿ ಅಂತ ಹೇಳಿದ್ರು. ಮತ್ತು ನಮಗೆ ಅವ್ರು ರಿಕ್ವೆಸ್ಟ್ ಮಾಡಿದರು, ಮೇಲ್ ಮಾಡಿದರು, ಈ ಸತಿ ನೀವು ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿರಿ ಅಂತೇಳಿ, ಭಾಗವಹಿಸ್ರಿ ಅಂತೇಳಿ. ನಾವು ಈ ಬಾರಿ ಟೆಂಡ್ರಲ್ಲಿ ಭಾಗವಹಿಸಿದ್ವಿ. ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ನಮಗೆ ವರ್ಕ್ ಆರ್ಡರ್ ಕೊಟ್ಟಿದ್ದರು, ಮೂರು ಲಕ್ಷದ ಐವತ್ತು ಸಾವಿರ ಕೆ ಜಿ. ನಾವು ಇವತ್ತು ಮೊನ್ನೆ ಒಂದು ಟ್ಯಾಂಕರನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಅಮೃತಹಸ್ತದಿಂದ ನಾವು ಮೊನ್ನೆ ಟ್ಯಾಂಕರನ್ನು ನಾವು ಚಾಲನೆ ಕೊಟ್ಟಿದ್ದೀವಿ. ಪ್ರಥಮ ಹಂತದಲ್ಲಿ ನಮಗೆ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ಇವತ್ತು ನಮಗೆ ಫಸ್ಟ್ ಆರ್ಡರ್ ಕೊಟ್ಟಿದ್ದಾರೆ. ಇನ್ಮೇಲೆ ಕಂಟಿನ್ಯೂ ನಾವು ನಂದಿನಿ ತುಪ್ಪವನ್ನೇ ನಾವು ತಿರುಪತಿ ಲಡ್ಡುಗೆ ಬಳಕೆ ಮಾಡ್ತೀವಿ.
ಇದನ್ನು ಕೇಳಿದಾಗ ಖುಷಿ ಅನ್ಸುತ್ತೆ ರೀ. ಬ್ರ್ಯಾಂಡ್ ನಂದಿನಿ ನೋಡಿ ಹೆಂಗಿದೆ. ಹ್ಞೂ ಆಂಧ್ರ ಪ್ರದೇಶದಲ್ಲಿ ಅಲ್ಲಿನ ಸರ್ಕಾರ ತಿರುಪತಿ ತಿಮ್ಮಪ್ಪನ ಪ್ರಸಾದಕ್ಕೆ ನಂದಿನಿ ತುಪ್ಪ ತರಿಸೋ ತನಕ ಯಾರು ಅಂದ್ರೆ ಏನೂ ಸಮಸ್ಯೆ ಇರಲಿಲ್ಲ. ತಮಿಳುನಾಡು ಕಂಪನಿ ಕೊಟ್ಟ ಮೇಲೆ ಹಿಂಗಾಗಿದೆ. ಇದಾದ ಮೇಲೆ ಇಡೀ ವರದಿಯನ್ನು ಶ್ರದ್ಧೆಯಿಂದ ಕೇಳಿಸಿಕೊಂಡ ಪ್ರತಿಯೊಬ್ಬರೂ ಯೋಚಿಸಬೇಕಾದದ್ದು, ತಿರುಪತಿ ತಿಮ್ಮಪ್ಪನ ಭಕ್ತರು ಯಾವ ತುಪ್ಪದಲ್ಲಿ, ನಮ್ಮ ಕಡೆ ಡಾಲ್ಡಾ ಅಂತಾರಪ್ಪ ಅದಕ್ಕೆ, ಏನೋ ಯಾವುದರಲ್ಲಿ ಮಾಡಿದ ಪ್ರಸಾದ ತಿನ್ನಬೇಕು ಅನ್ನೋದನ್ನು ನಿರ್ಧಾರ ಮಾಡೋದಕ್ಕೆ ಜಗನ್ ಯಾರು? ವೈ? ನಮಗಷ್ಟೇ ಅಂಟಿದ ಶಾಪ ಅಲ್ವಾ ಇದು? ಸರ್ಕಾರ ತೀರ್ಮಾನ ಮಾಡುತ್ತಂತೆ. ದೇವಸ್ಥಾನ ಭಕ್ತರದು, ದೇವಸ್ಥಾನ ನಡೆಯೋದು ಭಕ್ತರು ಕೊಟ್ಟ ದಾನದಿಂದ. ತಿರುಪತಿ ತಿಮ್ಮಪ್ಪನ ಸಕಲೈಶ್ವರ್ಯಗಳ ಬಗ್ಗೆ ದಂತಕಥೆಗಳಿದ್ದಾವೆ. ಎಲ್ಲಿಂದ ಬರುತ್ತದು? ಜನಸಾಮಾನ್ಯ ಭಕ್ತರು ಕೊಟ್ಟಂಥ ದುಡ್ಡು. ಅದನ್ನ ತಿರುಪತಿ ತಿಮ್ಮಪ್ಪನಲ್ಲಿ ಶ್ರದ್ಧೆ ಇದ್ದವರು ನಿರ್ಧರಿಸಬೇಕು ಹೆಂಗೆ ಬಳಸಬೇಕು ಅಂತ. ಇಪ್ಪತ್ತು ರೂಪಾಯಿ ಕೆ ಜಿ ಕಡಿಮೆ ಕೊಡ್ತಾರೆ ಅಂತ ಹೇಳಿ ತಮಿಳುನಾಡಿನ ಯಾವುದೋ ಕಂಪನಿಗೆ ನೀವು ಗುತ್ತಿಗೆ ಕೊಡ್ತೀರಿ ಅನ್ನೋದಾದರೆ ನಿಮಗೆ ತಿರುಪತಿ ತಿಮ್ಮಪ್ಪನಲ್ಲಿ ಶ್ರದ್ಧೆ ಇದೆಯಾ? ಫಸ್ಟು ಜನ ಕೇಳಬೇಕಾದ ಪ್ರಶ್ನೆ ಇದು, ಜನ ಕೇಳಬೇಕಾದ ಪ್ರಶ್ನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವಸ್ಥಾನಗಳ ಮೇಲಿನ ಸರ್ಕಾರದ ನಿಯಂತ್ರಣವನ್ನು ಪ್ರಶ್ನಿಸಬೇಕಾಗಿದೆ ಅಂತ. ಇನ್ಯಾವ ಶ್ರದ್ಧಾ ಕೇಂದ್ರಕ್ಕೂ ಇಲ್ಲದೆ ಇರೋ ಹಿಡಿತ ಬರೀ ದೇವಸ್ಥಾನಕ್ಕೆ ಯಾಕೆ? ಆ ತಿರುಪತಿ ತಿಮ್ಮಪ್ಪನ ಹತ್ರ ಚಂದ್ರಯಾನಕ್ಕಿಂತ ಮುಂಚೆ ಚಂದ್ರಯಾನ ರಾಕೆಟ್ನ ಪ್ರತಿಕೃತಿಯೊಂದನ್ನು ಇಸ್ರೋ ವಿಜ್ಞಾನಿಗಳು ತಗೊಂಡೋಗಿ ಇಟ್ಟು ಪೂಜೆ ಮಾಡಿ ಬಂದರೆ ಕರ್ನಾಟಕದಲ್ಲಿನ ಸೋಕಾಲ್ಡ್ ಜಾತ್ಯತೀತರು ಬಾಯ್ ಬಡ್ಕೊಂಬಿಟ್ರು, ವೈಜ್ಞಾನಿಕ ಮನೋಭಾವನೆಗೆ ಧಕ್ಕೆ ಇದು, ವೈಜ್ಞಾನಿಕ ಮನೋಭಾವನೆಗೆ ಧಕ್ಕೆ ಅಂತ. ಅವ್ರು ಹೇಳಿದ್ದೇನು, ಟ್ಯಾಕ್ಸ್ ಪೇಯರ್ಸ್ ದುಡ್ಡಿನಲ್ಲಿ ಚಂದ್ರಯಾನ ನಡೀತಾ ಇದೆ, ಟ್ಯಾಕ್ಸ್ ಪೇಯರ್ಸ್ ದುಡ್ಡಿನಲ್ಲಿ ಚಂದ್ರಯಾನ ನಡೀತಾ ಇದೆ ಅಂತ. ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಬೀಳ್ತಾ ಇರೋದು ಯಾರ ದುಡ್ಡು? ಜನಸಾಮಾನ್ಯರ ದುಡ್ಡು. ತಗೊಂಡು ಹೋಗ್ತಾ ಇರೋದು ಯಾರು? ಸರ್ಕಾರ. ಟ್ಯಾಕ್ಸ್ ಪೇಯರ್ ದುಡ್ಡಿನಲ್ಲಿ ನಡೀತಾ ಇರುವ ಚಂದ್ರಯಾನಕ್ಕೆ ತಿರುಪತಿ ತಿಮ್ಮಪ್ಪನಿಗೆ ಪೂಜೆ ಬೇಡ ಅಂದರೆ ತಿರುಪತಿ ತಿಮ್ಮಪ್ಪನಿಗೆ ಭಕ್ತರು ಹಾಕಿರೋ ದುಡ್ಡಿನಲ್ಲಿ ಸರ್ಕಾರ ನಡೆಸಬಾರ್ದಲ್ವಾ? ಆ ಪ್ರಶ್ನೆ ಕೇಳಿದ್ರೆ ಕೋಮುವಾದಿಗಳನ್ನು ಅನ್ನಿಸ್ಕೊಂಡ್ಬಿಡ್ತಾರೆ. ದುರಂತ ಇದು ನಮ್ಮದು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.